ಸರ್ಕಾರದ ವಿರುದ್ಧ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕಿಡಿ. ಜಿಲ್ಲಾಡಳಿತ ಭವನ ಮುಂದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಡೆದ ಪ್ರತಿಭಟನೆ, ಸಂಸದ ಕೆ ಸುಧಾಕರ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆ ಹಾಗೂ ಉಪವಾಸ ಸತ್ಯಾಗ್ರಹ. ಕಾಂಗ್ರೆಸ್ ಸರ್ಕಾರ ಲಜ್ಜೆಗೆಟ್ಟ ಸರ್ಕಾರ, ಮಾನ ಮರ್ಯಾದೆ ಎಂಬುದು ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ವಿಧಾನಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ರೈತರ, ದಲಿತರ, ಹಿಂದುಳಿದ ವರ್ಗದ ಜನರ ಬದುಕನ್ನ ಕಟ್ಟಿಕೊಡುತ್ತೇವೆ ಎಂದು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಈಗ ಬಹುತೇಕ ಜಿಲ್ಲೆಗಳಲ್ಲಿ ರೈತರು ಬದುಕುತ್ತಿರುವುದು ಹೈನುಗಾರಿಕೆಯಲ್ಲಿ. ಆದರೆ ಬೆಲೆ ಏರಿಕೆ ಮಾಡಿದೆ. ಇದೇನಾ ರೈತರಿಗೆ ಬದುಕು ಕಟ್ಟಿಕೊಡುವುದು? ಕರ್ನಾಟಕ ಜನತೆ ಹೆಚ್ಚಾಗಿ 50 ಗ್ರಾಂ ಕೊಡಿ ಎಂದು ಕೇಳಿದ್ರ? ಮಾನ ಮರ್ಯಾದೆ ಇಲ್ಲದ ಲಜ್ಜೆಗೆಟ್ಟ ಸರ್ಕಾರ ಕಾಂಗ್ರೆಸ್ ಎಂದು ಕಿಡಿಕಾರಿದ್ರು. ಗ್ಯಾರಂಟಿಗಳನ್ನ ಘೋಷಣೆ ಮಾಡಲು ನಾವು ಕೇಳಿದ್ವಾ ಎಂದು ಹೇಳಿದ್ರು. ಸಂಸದ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, 6 ತಿಂಗಳಿಗೊಮ್ಮೆ ಫಾರಿನ್ ಟ್ರಿಪ್ ಹೋಗುವುದು ಯಾಕೆ? ಲಜ್ಜೆಗೆಟ್ಟ ಸರ್ಕಾರಕ್ಕೆ ಒಳ್ಳೆಯದಾಗಲ್ಲ. ರೈತರು ರಾಜ್ಯವನ್ನ ಉದ್ಧಾರ ಮಾಡುತ್ತೇನೆಂದ ಸರ್ಕಾರ ದೌರ್ಭಾಗ್ಯವನ್ನ ಕೊಟ್ಟಿದೆ. ಭ್ರಷ್ಟಾಚಾರ ಮಾಡುವುದು ಹೆಚ್ಚಾಗಿದೆ. ನೇಮಕಾತಿಯಲ್ಲಿ ಭ್ರಷ್ಟಾಚಾರ, ಹಾಲಿನಲ್ಲಿ ಭ್ರಷ್ಟಾಚಾರ ನಡೆದಿದೆ. 6 ತಿಂಗಳಿಗೊಮ್ಮೆ ಫಾರಿನ್ ಟ್ರಿಪ್ ಹೋಗುತ್ತಾರೆ. ನಾನು ಸಹ ಮಂತ್ರಿಯಾಗಿದ್ದೆ, ಆದರೆ ಸರ್ಕಾರದ ಹಣದಿಂದ ಹೋಗಿಲ್ಲ. ನಾನು ಸಹ ಅಷ್ಟು ಸಲ ಫಾರಿನ್ಗೆ ಹೋಗಿಲ್ಲ. ಅದೆಲ್ಲ ಯಾರ ದುಡ್ಡು? ರೈತರ ಹಣ ಎಂದು ಹೇಳಿದ್ರು. ರೈತರ ಹಣವನ್ನ ರಕ್ಷಣೆ ಮಾಡುವುದು ಬಿಟ್ಟು ರೈತರ ಬೆನ್ನಿಗೆ ಚೂರಿ ಹಾಕುತ್ತಿದ್ದೀರಿ, ನಿಮಗೆ ಒಳ್ಳೆಯದಾಗಲ್ಲ ಎಂದ ಸಂಸದ. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಮುಂಭಾಗ ಮಾಧ್ಯಮಗಳಿಗೆ ಹೇಳಿಕೆ.
ಪುರದಲ್ಲಿ ನಮ್ಮ ಡಾಕ್ಟರ್ ಸುಧಾಕರ್ ಅವರ, ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವ ಮುಂದಿನ ದಿವಸಗಳು ಅತಿ ದೊಡ್ಡದಾಗಿ ಬೆಳೆಯುತ್ತೆ ಅಂತ ನಾನು ಮತ್ತೊಮ್ಮೆ ತಮಗೆ ಎಚ್ಚರಿಕೆ ಕೊಡ್ತಾ ಮಾತಾಡಲಿದ್ದಾರೆ. ನಮ್ಮ ನಾಯಕರ, ಬಿಜೆಪಿ ನಾಯಕರಾಗಿರ್ತಕ್ಕಂಥ ಕೆ.ವಿ. ನಾಗರಾಜ್ ಅವರು ತಮ್ಮ ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡ್ತಾರೆ ಅಂತ ಮನವಿ.
ದಯವಿಟ್ಟು ಹಿಂದೆ ಇರೋರು ಏನು ಜಮ್ಖಾನೆ ಇದೆ, ಜಮ್ಖಾನ್ ಮೇಲೆ ಕುತ್ಕೋಬೇಕು. ಸ್ಥಳ ಸಾಕಾಗಲ್ಲ, ಜನ ಜಾಸ್ತಿ ಇನ್ನೂ ಬರ್ತಾ ಇದ್ದಾರೆ. ಗೌರಿಬಿದನೂರು ಮತ್ತು ಶಿಡ್ಲಘಟ್ಟ, chintamani ಕಡೆಯವರಿಂದಲೂ ಕೂಡ ಬರ್ತಾರೆ. ಈ ಧೋರಣೆಯನ್ನ, ರೈತ ವಿರೋಧಿ ಧೋರಣೆಯನ್ನು ತಳೆದಿರ್ತಕ್ಕಂಥ ಸರ್ಕಾರ ಮತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವಿರುದ್ಧ
ಬುದ್ಧಿ ಕಲಿಸ್ತಾರೆ. ಡಿ.ಕೆ. ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಇಬ್ಬರಿಗೂ ಕೂಡ ಆ ಪಾಠ ಕಲಿಸುವಂತ ಸಮಯ ಹತ್ರ ಬರ್ತಾ
ಸ್ವಲ್ಪ ಹೇಳ್ತೇನೆ. ಇದುವರೆಗೂ ಕೂಡ ರಾಮಲಿಂಗಪ್ಪನವರು ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಏನು ಬೆಲೆ ಏರಿಕೆ ಇರ್ಬೋದು ಅಥವಾ ಭ್ರಷ್ಟಾಚಾರ ಇರ್ಬೋದು, ಅನೇಕ ನಿಗಮ ಮುಟ್ಟಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಾದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಅವರ ಹೆಂಡತಿ ಹೆಸರಲ್ಲಿ ಮಾಡಿರ್ತಕ್ಕಂಥ ಅವ್ಯವಹಾರ ತಾವೆಲ್ಲ. ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಏನು 1987ರಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ಇದ್ದಂತ ಒಂದು ಒಕ್ಕೂಟ ಬೇರ್ಪಡೆ ಆಯಿತು. ಅವತ್ತು ಕೋಲಾರ ಜಿಲ್ಲೆಯಾಗಿ ನಾವೆಲ್ಲರೂ ಹೋರಾಟ, ಸುಮಾರು ಹಲವು ದಶಕಗಳ ಹೋರಾಟ ಆಯಿತು. ಇದಕ್ಕೆ ಮುನ್ನುಡಿ ಬರೀಬೇಕಾದ್ರೆ ಡಾಕ್ಟರ್ ಸುಧಾಕರ್ ಅವರು ಏನು ಸಚಿವರಾಗಿದ್ದಾಗ ಮಾನ್ಯ ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವಾಗಿ, ಅದೇ ರೀತಿ ಧಾರವಾಡ ಒಕ್ಕೂಟವನ್ನು
ಈ ಜನತೆ ಏನು ಕರ್ನಾಟಕದ 8 ಕೋಟಿ ಜನತೆ ಎದ್ದೇಳಿದ್ದಾರೆ, ಎಚ್ಚೆತ್ತುಕೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಈ ಸಾರಿ ಪೆಟ್ರೋಲ್ ಬೆಲೆ 2 ಸಾರಿ ನೀವು ಹೆಚ್ಚಿಗೆ ಮಾಡಿದ್ದೀರಾ. ಮಾಡ್ತಾ ಇರಿ, ಮಾಡ್ತಾ ಇರಿ, ನೋಡೋದಿಲ್ಲ. ಕೇಂದ್ರೀಕರಣ ಮಾಡೋದು ಯಾವುದು ಗೊತ್ತಾ? ಕಮ್ಯುನಿಸ್ಟ್ ಸರ್ಕಾರಗಳಿರ್ತಕ್ಕಂಥ ಚೈನಾ ಇರ್ಬೋದು, ಅಂತ ದೇಶಗಳಲ್ಲಿ ಕೇಂದ್ರೀಕರಣ ಆಗತ್ತೆ. ಬಂಧುಗಳೇ ಹೇಳ್ತೀನಿ, ಸಿದ್ದರಾಮಯ್ಯನವರೇ, ತಮಗೆ ಮತ್ತೊಂದು ನಾನು ಈ ಚಿಕ್ಕಬಳ್ಳಾಪುರದಿಂದ ಮತ್ತೆ ನಮ್ಮ ನಾಯಕರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಪರೇಟ್ ಆಗಿ ಚಿಮುಲನ್ನ ಮಾಡಿದ್ರು. ಅದು ಆಗಿ 1.5 ವರ್ಷ ಅಧಿಕಾರವನ್ನು ನಡೆಸಿದ್ರು. ಆವಾಗ ಚಿಮಲ್ ಆಗ್ಬೇಕಂದ್ರೆ ಅಂದಿನ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ರಾಮಯ್ಯನವರು ಅಧಿಕಾರ ಕೇಂದ್ರೀಕೃತ ಮಾಡ್ತಾ ಇದ್ದಾರೆ. ಯಾಕಂದ್ರೆ ದುಡ್ಡು ಹೊಡೆಯಕ್ಕೆ, ಸಾವಿರಾರು ಕೋಟಿ ಲೂಟಿ ಮಾಡೋದಕ್ಕೆ ಚಿಕ್ಕಬಳ್ಳಾಪುರ ಕಿತ್ತೊಗೆಯಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಾ, ಪತ್ರಿಕಾ ಮಾಧ್ಯಮದ ಬಂಧುಗಳು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದಾರೆ. ಅಂತ ಮತ್ತೊಂದು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಮಾಡಿದಾರಲ್ಲ ರೈತರಿಗೆ ನೀತಿ, ಸಿದ್ದರಾಮಯ್ಯ ಅವರಿಗೆ ಒಂದು ನೀತಿ, ಕರ್ನಾಟಕದ ಜನತೆಗೆ ಒಂದು ನೀತಿ. ಯಾವುದೇ ಕಾರಣಕ್ಕೂ ಕೂಡ 500ಕ್ಕಿಂತ ಹೆಚ್ಚಿನ ಕಾರುಗಳಲ್ಲಿ ವಿಧಾನಸೌಧದಿಂದ ಮೈಸೂರಿಗೆ ಮೂಡಾಗೆ ಮುತ್ತಿಗೆ ಹಾಕಿ 1000 ಕೋಟಿ ಹಗರಣ. ಬಂಧುಗಳೇ, ಮೂಡಾದಲ್ಲಿ ನಡೆದಿರ್ತಕ್ಕಂಥದ್ದು 1000 ಕೋಟಿ ಹಗರಣ. ಯಾವ ರೀತಿ ಹಗರಣ ಇದೆ ಅಂದ್ರೆ ಕಣ್ಣಿಗೆ ಕಟ್ಟಿದಂಗೆ ಕಾಣುತ್ತೆ ಅದು. 1000 ಕೋಟಿ ನೇತೃತ್ವದಲ್ಲಿ, ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಚಿಮುಲ್ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಜನೆ ಆಯಿತು. ವಿಭಜನೆ ಆದೆ ಯಾವತ್ತೇ ಆಗಲಿ ರಾಜಕಾರಣದಲ್ಲಿ ಹಿಂದೆ ರಾಮಕೃಷ್ಣ ಹೆಗಡೆಯವರಿದ್ರು, ವಾಜಪೇಯಿ ಅವರಿದ್ರು.
ಯಾವುದು ನಷ್ಟ ಆಗೋದಿಲ್ಲ. ಇವರು ಫಾರಿನ್ ಟ್ರಿಪ್ ಹೋಗೋದು ಆರಾರು ತಿಂಗಳಿಗೆ ಕಡಿಮೆ ಮಾಡಲಿ.
ಇವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರಲ್ಲ, ನೇಮಕಾತಿಯಲ್ಲಿ ಭ್ರಷ್ಟಾಚಾರ, ಹಾಲು ಮಾರಾಟದಲ್ಲಿ ಭ್ರಷ್ಟಾಚಾರ, ಫಾರಿನ್ ಟ್ರಿಪ್ಪು, ಮಾತಿಗೆ ಮುಂಚೆ ಫಾರಿನ್ ಟ್ರಿಪ್ಪು. ಅಲ್ರಿ, ನಾನು 10 ವರ್ಷ ನಾನು ಕೂಡ ವಿಧಾನಸಭೆಯಲ್ಲಿ ಕೆಲಸ ಮಾಡಿದ್ದೇನೆ, ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಸರ್ಕಾರದ ಒಂದು ನಯ ಪೈಸದಿಂದ ನಾನು ವಿದೇಶಕ್ಕೆ ಹೋಗಲಿಲ್ಲ. ಇವರು ಏನಪ್ಪ ಆ ಕೋಮುಲ್ ಒಂದು ನಿರ್ದೇಶಕರಾದರೆ ಸಾಕು, 5 ವರ್ಷದಲ್ಲಿ 10 ಟ್ರಿಪ್ ಮಾಡ್ತಾರಲ್ರಿ, 10 ಫಾರಿನ್ ಟ್ರಿಪ್. ನಾನು ಕೂಡ ಹೋಗಿಲ್ಲ ಅಷ್ಟು ದೇಶಗಳಿಗೆ, ಅಷ್ಟು ದೇಶಗಳಿಗೆ ಹೋಗಿದ್ದಾರೆ. ಯಾರದ್ರಿ ದುಡ್ಡು? ರೈತರ ದುಡ್ಡು, ಯಾರದೋ ದುಡ್ಡು, ಎಲ್ಲಮ್ಮನ ಜಾತ್ರೆ.
ಜಿಲ್ಲಾ ಉಸ್ತುವಾರಿ ಸಚಿವ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಹೆಂಗಿದಕ್ಕೆ permission?
ಯಾರಪ್ಪನ ದುಡ್ಡು? They are only custodians, they are not owners of the dairy. ಮಾಲೀಕರಲ್ಲ ಡೈರಿಗವರು. ರೈತರ ಹಣವನ್ನು ರೈತರ ಕಷ್ಟಪಡೆದು ಬೆವರು ಸುರಿಸಿ ಸಂಪಾದನೆ ಮಾಡಿರೋ ಹಣವನ್ನು ಸ್ಟೇಕ್ ಹೋಲ್ಡರ್ಸ್ನ ನೀವು ರಕ್ಷಣೆ ಮಾಡುವಂಥ ಸ್ಥಾನದಲ್ಲಿದ್ದು ಅವ್ರಿಗೆ ಅವ್ರ ಬೆನ್ನಿಗೆನೆ ನೀವು ಚೂರಿ ಆಗ್ತಾ ಇದ್ದೀರಿ. ನಿಮ್ಗೆ ಒಳ್ಳೇದಾಗಲ್ಲ.
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು
ಸತ್ಯಾಗ್ರಹ ಏನು ಅಂದ್ರೆ ಅನ್ನೋ ರೀತಿಯಲ್ಲಿ ಲೇವಡಿ ಮಾಡ್ತಿದ್ದಾರೆ.
ಏನೋ
ಉಪವಾಸ ಸತ್ಯಾಗ್ರಹ ಅಂದ್ರೆ ಏನು, ಅದ್ರ ಅರ್ಥ ಗೊತ್ತಾ ಅಂತ ಲೇವಡಿ ಮಾಡ್ತಿದ್ದಾರೆ. ಬರೀ 3 ಗಂಟೆವರೆಗೂ ಮಾಡೋದಷ್ಟೇನಾ ಅಂತ ಕೇಳ್ತಿದ್ದಾರೆ.
ನನಗೆ ಗೊತ್ತಿದೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ರೈತರಿಗೆ, ನನ್ನ ರೈತರಿಗೆ ಅನ್ಯಾಯ ಆಗಿರೋದನ್ನು ನ್ಯಾಯ ಕೊಡಿಸ್ಬೇಕು, ನನಗೆ ಚೆನ್ನಾಗಿ ಗೊತ್ತಿದೆ. ಇವ್ರ ತಾತನ ಕಾಲದಿಂದ ಇದ್ದಾರೆ, ಒಂದು ಜಿಲ್ಲೆಗೆ ಒಂದು ಕೊಡುಗೆ ಕೊಟ್ಟಿಲ್ಲ. ಇವ್ರ ಹತ್ರ ನಾನು ಹೇಳಿಸ್ಕೊಡ್ಬೇಕಾ? ನನಗೇನು ಆ ಒಂದು ದರಿದ್ರ ಬಂದಿಲ್ಲ. ನಾನು ಮಾಡಿರೋದು ಸಾಕ್ಷಿ ಗುಡ್ಡೆ ಆಗಿದೆ ಈ ಜಿಲ್ಲೆಯಲ್ಲಿ. ಇವ್ರ ತಾತನ ಕಾಲದಿಂದ ಏನು ಮಾಡಿದ್ದಾರೆ ಹೇಳಿ. ಸರ್ಕಾರಿ ಜಮೀನುಗಳನ್ನು ಒಡ್ಕೊಂಡಿರೋದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಅದ್ರ ಬಗ್ಗೆ ಸುದೀರ್ಘವಾಗಿ ಇವ್ರನ್ನ ಕೇಳಿ ಹೇಳ್ತಾರೆ. ಒಂದೊಂದು ಅಂಶವನ್ನು ಕೂಡ ಜೆ.ಕೆ. ರೆಡ್ಡಿ ಅವ್ರಿಗೆ ಗೊತ್ತಿದೆ, ಕೇಳಿ.
ಸರ್ ರೆಡ್ಡಿ ಅವರು
ಹೆಚ್ಚಾದರೆ ಅದಕ್ಕೋಸ್ಕರನೇ ಆಡಳಿತ ಮಂಡಳಿ ಇರೋದು. ಇವ್ರ ಯೋಗ್ಯತೆಗೆ ಮಾರುಕಟ್ಟೆಯನ್ನು ವಿಸ್ತಾರ ಮಾಡಬೇಕು, ಹೊರ ರಾಜ್ಯಗಳಲ್ಲಿ ವಿಸ್ತಾರ ಮಾಡಬೇಕು. ಹಾಲನ್ನು ಇವತ್ತು ಪನ್ನೀರ್ ಮಾಡಿ, ಐಸ್ ಕ್ರೀಮ್ ಮಾಡಿ, ಅದಕ್ಕೆ ಬೇಕಾದಂಥ ತಂತ್ರಜ್ಞಾನಗಳನ್ನು ಬಳಸಿ, ಅದಕ್ಕೆ ಬೇಕಾಗಿರುವಂಥ ಏನು ಯೋಜನೆಗಳನ್ನು ಮಾಡಬೇಕು ಆ ಯೋಜನೆಯನ್ನು ಮಾಡಿ. ಅದನ್ನು ಮಾಡೋದು ಬಿಟ್ಟು ಹಾಲು ಜಾಸ್ತಿ ಉತ್ಪಾದನೆ ಆಗ್ತಾ ಇದೆಯಂತೆ, ರೈತರ ದರ ಕಡಿಮೆ ಮಾಡಬೇಕಂತೆ. ಇಂಥ ಸೋಂಬೇರಿಗಳಿಗೆ, ಇಂಥ ಲಜ್ಜೆಗೆಟ್ಟ ಆಡಳಿತಗಾರರು ಇರಬೇಕಾ?
ಹಾಲಿನ ಪೌಡ್ರ್ ಮಾಡ್ತಾ ಇದ್ವಿ
ಕೋವಿಡ್ ಸಂದರ್ಭದಲ್ಲಿ ಕೂಡ ಸಮಸ್ತ ನಿರ್ದೇಶಕರುಗಳು ಸೈನ್ ಹಾಕಿರುವಂಥದ್ದಿದೆ. ಎರಡೂ ಜಿಲ್ಲೆಯ ರೈತ ಹಾಲು ಒಕ್ಕೂಟಗಳು ಏನಿತ್ತು ಎಲ್ಲ ಪ್ರತಿನಿಧಿಗಳು ಕೂಡ ಅದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾರೆ. ಇದು ಕೋರ್ಟ್ ಕಟ್ಟೆಯಲ್ಲಿದೆ, ಇವತ್ತಿಗೂ ಕೂಡ ಕೋರ್ಟ್ನಲ್ಲಿದೆ. ಎಂಥ ರಾಜಕಾರಣ ಮಾಡಿದ್ದಾರೆ, ಎಂಥ ಅರಾಜಕತೆ ಮಾಡಿದ್ದಾರೆ, ಅವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಂಡಿದ್ದಾರೆ ಕೇಳಿ ಅವ್ರಿಗೆ.
ಸರ್. ಈಗ ಅವ್ರಿಗೆ
ಅವ್ರಿಗೆ ಆತ್ಮಸಾಕ್ಷಿ ಇಲ್ಲ, ಅದಕ್ಕೋಸ್ಕರನೇ ಈ ರೀತಿಯಲ್ಲಿ ನಡ್ಕೊಂಡಿದ್ದಾರೆ.
ಉಪವಾಸ ಸತ್ಯಾಗ್ರಹ.
ಯಾಕೆ ಧರಣಿ ಮಾಡ್ತಾ ಇದ್ದಾರೆ?
ಇವತ್ತು ರೈತರನ್ನ, ಈ ರಾಜ್ಯವನ್ನ ಉದ್ಧಾರ ಮಾಡ್ತೀನಿ ಅಂತ ಹೇಳಿ ಬಂದಂತ ಕಾಂಗ್ರೆಸ್ ಸರ್ಕಾರ, ಸೌಭಾಗ್ಯವನ್ನು ತರ್ತೀವಿ ಅಂತ ಹೇಳಿದಂಥ ಸರ್ಕಾರ ಇವತ್ತು ಈ ರಾಜ್ಯದ ರೈತರಿಗೆ ದೌರ್ಭಾಗ್ಯವನ್ನು.